ರಾಮದುರ್ಗದಲ್ಲಿ ನೇಕಾರರ ಮುಖಂಡರು ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದರು. ಕುಮಾರಿ ಸ್ವಾತಿ ಕೊಲೆ ಮಾಡಿರುವವರನ್ನು ಕೇವಲ ಒಬ್ಬರನ್ನು ಮಾತ್ರ ನೀವು ಬಂಧಿಸಿದ್ದೀರಿ, ಇನ್ನೂ ಇಬ್ಬರನ್ನು ಕೂಡ ಬಂಧಿಸಬೇಕು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ನಮ್ಮ ಎಲ್ಲ ನೇಕಾರರ ಮುಖಂಡರು ಕೂಡಿ ಇವತ್ತು ದಂಡಾಧಿಕಾರಿಗಳ ಮೂಲಕ ಬಂದು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ದ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಕುಮಾರಿ ಸ್ವಾತಿ ತಂದೆ ರಮೇಶ್ ಬ್ಯಾಡಗಿ, 22 ವರ್ಷದ ನೇಕಾರ ಹೆಣ್ಮಗಳ ಇವಳನ್ನು ಪ್ರೀತಿಯ ಒಂದು ಬಲೆಗೆ ಸಿಲುಕಿಸಿ ಹಳೆ ವೀರಾಪುರದ ನಯಾಜ್ ಇಮಾಮ್ ಸಾಬ್ ಬೆನ್ನಿಗೇರಿ ಈತನು ರಾಣೆಬೆನ್ನೂರಿಗೆ ಕರೆಸಿಕೊಂಡು ನಂತರ ರಟ್ಟೆಹಳ್ಳಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಹಾಳು ಬಿದ್ದಿದ್ದ ಕಟ್ಟಡವೊಂದರಲ್ಲಿ ನಿಯಾಜ್ ಮತ್ತು ಆತನ ಸ್ನೇಹಿತರಾದ ವಿನಾಯಕ್ ಪೂಜಾರ್ ಮತ್ತು ದುರ್ಗಾಚಾರಿ ಬಡಿಗೇರಿ ಸೇರಿದಂತೆ ಸ್ವಾತಿ ಕುತ್ತಿಗೆಗೆ ಟವಲ್ ಬಿಗಿದು ಕೊಲೆ ಮಾಡಿ ಮೂವರು ಸೇರಿ ಅದೇ ದಿನ ರಾತ್ರಿ 11 ಗಂಟೆಗೆ ಮೃತದೇಹವನ್ನು ಕಾರಿನಲ್ಲಿ ಹಾಕಿಕೊಂಡು ಕೂಸುಗಟ್ಟೆ ನಂದಿಗುಡಿ ಗ್ರಾಮದ ಬಳಿ ಇರುವ ಸೇತುವೆಯಿಂದ ತುಂಗಭದ್ರಾ ನದಿಗೆ ಎಸೆದಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಮಾಡ್ತಾ ಸರ್ಕಾರ ಕೊಲೆಗೈದ ನಯಾಜ್ ಈತನನ್ನು ಮಾತ್ರ ಬಂಧಿಸಿದೆ. ಇನ್ನಿಬ್ಬರನ್ನು ವಿನಾಯಕ್ ಪೂಜಾರ್ ಮತ್ತು ದುರ್ಗಾಚಾರಿ ಬಡಿಗೇರ್ ಇವರನ್ನು ತಕ್ಷಣ ಬಂಧಿಸಬೇಕು ಎಂದು ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನೇಕಾರರ ಮುಖಂಡರಾಗಿರ್ತಕ್ಕಂಥ ಶಂಕರಣ್ಣ ಮುರುಡಿ ಹಾಗೂ ಪ್ರಕಾಶ್ ಸುಳಿಬಾವಿ, ಹಾಗೆ ನ್ಯಾಯವಾದಿಗಳಾಗಿರ್ತಕ್ಕಂಥ ಶ್ರೀನಿವಾಸ್ ಕುರುಡ್ಗಿ ಹಾಗೂ ಹಲವಾರು ನೇಕಾರರ ಯುವಕರು ಮತ್ತು ಮುಖಂಡರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ನಮ್ಮ ನೇಕಾರ ಸಮಾಜದ ಒಂದು ಕುಮಾರಿ ಸ್ವಾತಿ ಅನ್ನುವಂಥ 22 ವರ್ಷದ ಹೆಣ್ಣು ಮಗಳನ್ನ ಸರ್, ಇವರು ಮಾರ್ಚ್ 3ರಂದ ಹಿರೇಕೆರೂರು ತಾಲೂಕಿನ ಹಳೆ ವೀರಾಪುರದ ನಯಾಜ್ ಇಮಾಮ್ ಸಾಬ್ ಬೆನ್ನಿಗೇರಿ ಅವ ಏನು ಮಾಡ್ತಾನೆ ಸರ್, ರಾಣೆಬೆನ್ನೂರಿಗೆ ಕರ್ಕೊಂಡು ಹೋಗಿ ರಾಣೆಬೆನ್ನೂರಿಂದ ರಟ್ಟೆಹಳ್ಳಿ ಕರ್ಕೊಂಡು ಹೋಗ್ತಾನೆ. ರಟ್ಟೆಹಳ್ಳಿ ಕರ್ಕೊಂಡು ಹೋಗಿ ಹಾಳು ಬಿದ್ದ ಒಂದು ಕಟ್ಟಡದೊಳಗೆ ಆಕಿನ ನಿಯಾಜ ಮತ್ತು ಆತನ ಸ್ನೇಹಿತರಾದ ವಿನಾಯಕ್ ಪೂಜಾರ್ ಮತ್ತು ದುರ್ಗಾಚಾರಿ ಬಡಗೇರ್ ಅವರಷ್ಟು ಸೇರಿಕೊಂಡು ಸ್ವಾತಿ ಕುತ್ತಿಗೆಗೆ ಟವೆಲ್ನಿಂದ ಬಿಗದಾಕಿನ ಅಲ್ಲೇ ಕೊಲೆ ಮಾಡ್ತಾರೆ ಸರ್. ಅಲ್ಲಿ ಕೊಲೆ ಮಾಡಿದ ದಿವಸ ಅದೇ ರಾತ್ರಿನ ಅವರು ರಾತ್ರಿ 11 ಗಂಟೆಗೆ ಮೃತದೇಹವನ್ನು ತಗೊಂಬಂದು ಏನು ಮಾಡ್ತಾರೆ ಸರ್, ಕೂಸಗಟ್ಟಿ ಮತ್ತು ನಂದಿಗುಡಿ ಗ್ರಾಮದ ತುಂಗಭದ್ರಾ ಏನು ಸೇತುವೆ ಬರ್ತದೆ ಸರ್, ತುಂಗಭದ್ರಾ ಸೇತುವೆ ಮುಖಾಂತರ ತುಂಗಭದ್ರಾ ನದಿಗೆ ಚೆಲ್ತಾರೆ ಸರ್ ಅದನ್ನು.
ಹ್ಞೂ.
ಹೀಗಾಗಿ ಆಮೇಲೆ ಅದನ್ನು ಏನು ಮಾಡ್ತಾರೆ ಸರ್, ಅದು ಇನ್ವೆಸ್ಟಿಗೇಷನ್ ಮುಖಾಂತರ ಅದು ಕಂಡು ಬಂದಾಗ ಕೇವಲ ಸರ್ಕಾರ ಇವತ್ತಿನ ಮಟ್ಟನ ಏನು ಮಾಡೈತೆ ಅಂದ್ರೆ ಸರ್, ನಯಾಜ್ ಎಂಬ ಆರೋಪಿಯನ್ನು ಮಾತ್ರ ಬಂಧಿಸಿದ್ದಾರೆ ಸರ್.
ಇನ್ನೂ ಇಬ್ಬರು ಬಂದರು.
ಇವತ್ತಿನವರೆಗೂ ಈ ಉಳಿದ ಇಬ್ಬರು ಆರೋಪಿಗಳಾದ ವಿನಾಯಕ್ ಪೂಜಾರ್ ಮತ್ತು ದುರ್ಗಾಚಾರಿ ಬಡಗೇರ್ ಅವ್ರನ್ನ ಸರ್ಕಾರ ಇನ್ನೂ ಬಂಧಿಸಿಲ್ಲ ಸರ್. ಅದಕ್ಕೆ ಪ್ರೀತಿ ನೆಪದಲ್ಲಿ ಅದೇನು ವಂಚನೆ ಮಾಡಿದ್ದಾರೆ ಸರ್ ಕುಮಾರಿ ಸ್ವಾತಿ ಅನ್ನುವರಿಗೆ. ಅವರು ಏನು ಮಾಡಿದ್ರು, ಅವ್ರ ಕುಟುಂಬಕ್ಕೆ ಏನಾಯ್ತದೆ, ಅವ್ರಿಗೆ ಕೊಲೆ ಮಾಡಿದಂಥ ಆರೋಪಿ ಕಠಿಣವಾದ ಶಿಕ್ಷೆಯನ್ನು ಕೊಡಿಸ್ಬೇಕು, ಆಮೇಲೆ ಮೃತರ ಒಂದು ಕುಟುಂಬಕ್ಕೆ ಪರಿಹಾರ ಮತ್ತು ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ತಿಳ್ಕೊಂಡು ಈ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯ ಒಕ್ಕೂಟದ ಪರವಾಗಿ, ಸಮಸ್ತದಲ್ಲಿ ಸೇರಿದಂಥ ನಮ್ಮೆಲ್ಲ ಹಿರಿಯರ ಪರವಾಗಿ ತಮಗೆ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ ಸರ್.
ರೈಟ್, ಓಕೆ. ಇದನ್ನು ನಾನು ಮಾಡೋಣ, ಇದನ್ನು DC ಅವ್ರಿಗೆ ಕಳಿಸ್ಕೊಡ್ತೇನೆ.
ಇದು ಕೂಡ ತಕ್ಷಣ ಈ ಖಾಸಗಿ ಆಸ್ಪತ್ರೆ ಒಳಗೆ ಕೆಲಸ ಮಾಡ್ತಕ್ಕಂಥ ಈ ರಟ್ಟಿಹಳ್ಳಿ ತಾಲೂಕು ಸರ್, ಮಾಸೂರು ಗ್ರಾಮದ ನಮ್ಮ ನೇಕಾರ ಸಮಾಜದ ಒಂದು ಕುಮಾರಿ ಸ್ವಾತಿ ಅನ್ನುವಂಥ 22 ವರ್ಷದ ಹೆಣ್ಣು ಮಗಳನ್ನ ಸರ್, ಇವರು ಮಾರ್ಚ್ 3ರಂದ ಹಿರೇಕೆರೂರು ತಾಲೂಕಿನ ಹಳೆ ವೀರಾಪುರದ ನಯಾಜ್ ಇಮಾಮ್ ಸಾಬ್ ಬೆನ್ನಿಗೇರಿ ಅವ ಏನು ಮಾಡ್ತಾನೆ ಸರ್, ರಾಣೆಬೆನ್ನೂರಿಗೆ ಕರ್ಕೊಂಡು ಹೋಗಿ ರಾಣೆಬೆನ್ನೂರಿಂದ ರಟ್ಟೆಹಳ್ಳಿ ಕರ್ಕೊಂಡು ಹೋಗ್ತಾನೆ. ರಟ್ಟೆಹಳ್ಳಿ ಕರ್ಕೊಂಡು ಹೋಗಿ ಹಾಳು ಬಿದ್ದ ಒಂದು ಕಟ್ಟಡದೊಳಗೆ ಆಕಿನ ನಿಯಾಜ ಮತ್ತು ಆತನ ಸ್ನೇಹಿತರಾದ ವಿನಾಯಕ್ ಪೂಜಾರ್ ಮತ್ತು ದುರ್ಗಾಚಾರಿ ಬಡಗೇರ್ ಅವರಷ್ಟು ಸೇರಿಕೊಂಡು ಸ್ವಾತಿ ಕುತ್ತಿಗೆಗೆ ಟವೆಲ್ನಿಂದ ಬಿಗದಾಕಿನ ಅಲ್ಲೇ ಕೊಲೆ ಮಾಡ್ತಾರೆ ಸರ್. ಅಲ್ಲಿ ಕೊಲೆ ಮಾಡಿದ ದಿವಸ ಅದೇ ರಾತ್ರಿನ ಅವರು ರಾತ್ರಿ 11 ಗಂಟೆಗೆ ಮೃತದೇಹವನ್ನು ತಗೊಂಬಂದು ಏನು ಮಾಡ್ತಾರೆ ಸರ್, ಕೂಸಗಟ್ಟಿ ಮತ್ತು ನಂದಿಗುಡಿ ಗ್ರಾಮದ ತುಂಗಭದ್ರಾ ಏನು ಸೇತುವೆ ಬರ್ತದೆ ಸರ್, ತುಂಗಭದ್ರಾ ಸೇತುವೆ ಮುಖಾಂತರ ತುಂಗಭದ್ರಾ ನದಿಗೆ ಚೆಲ್ತಾರೆ ಸರ್ ಅದನ್ನು.
ಹ್ಞೂ.
ಹೀಗಾಗಿ ಆಮೇಲೆ ಅದನ್ನು ಏನು ಮಾಡ್ತಾರೆ ಸರ್, ಅದು ಇನ್ವೆಸ್ಟಿಗೇಷನ್ ಮುಖಾಂತರ ಅದು ಕಂಡು ಬಂದಾಗ ಕೇವಲ ಸರ್ಕಾರ ಇವತ್ತಿನ ಮಟ್ಟನ ಏನು ಮಾಡೈತೆ ಅಂದ್ರೆ ಸರ್, ನಯಾಜ್ ಎಂಬ ಆರೋಪಿಯನ್ನು ಮಾತ್ರ ಬಂಧಿಸಿದ್ದಾರೆ ಸರ್.
ಇನ್ನೂ ಇಬ್ಬರು ಬಂದರು.
ಇವತ್ತಿನವರೆಗೂ ಈ ಉಳಿದ ಇಬ್ಬರು ಆರೋಪಿಗಳಾದ ವಿನಾಯಕ್ ಪೂಜಾರ್ ಮತ್ತು ದುರ್ಗಾಚಾರಿ ಬಡಗೇರ್ ಅವ್ರನ್ನ ಸರ್ಕಾರ ಇನ್ನೂ ಬಂಧಿಸಿಲ್ಲ ಸರ್. ಅದಕ್ಕೆ ಪ್ರೀತಿ ನೆಪದಲ್ಲಿ ಅದೇನು ವಂಚನೆ ಮಾಡಿದ್ದಾರೆ ಸರ್ ಕುಮಾರಿ ಸ್ವಾತಿ ಅನ್ನುವರಿಗೆ. ಅವರು ಏನು ಮಾಡಿದ್ರು, ಅವ್ರ ಕುಟುಂಬಕ್ಕೆ ಏನಾಯ್ತದೆ, ಅವ್ರಿಗೆ ಕೊಲೆ ಮಾಡಿದಂಥ ಆರೋಪಿ ಕಠಿಣವಾದ ಶಿಕ್ಷೆಯನ್ನು ಕೊಡಿಸ್ಬೇಕು, ಆಮೇಲೆ ಮೃತರ ಒಂದು ಕುಟುಂಬಕ್ಕೆ ಪರಿಹಾರ ಮತ್ತು ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ತಿಳ್ಕೊಂಡು ಈ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯ ಒಕ್ಕೂಟದ ಪರವಾಗಿ, ಸಮಸ್ತದಲ್ಲಿ ಸೇರಿದಂಥ ನಮ್ಮೆಲ್ಲ ಹಿರಿಯರ ಪರವಾಗಿ ತಮಗೆ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ ಸರ್.
ರೈಟ್, ಓಕೆ. ಇದನ್ನು ನಾನು ಮಾಡೋಣ, ಇದನ್ನು DC ಅವ್ರಿಗೆ ಕಳಿಸ್ಕೊಡ್ತೇನೆ.
ಇದು ಕೂಡ ತಕ್ಷಣ.